ನೋಡಿ, ಈರುಳ್ಳಿ ಮತ್ತು ಕ್ಯಾರೆಟ್ ಉಪ್ಪನ್ನು ಹಾಕ್ಕೊಳ್ತೀನಿ. ನೋಡಿ, ಇಷ್ಟು ಉಪ್ಪನ್ನು ಹಾಕ್ಕೊಳ್ತೀನಿ. ಜಾಸ್ತಿ ಕೊಂಡ್ಬಿಡ್ಬೇಕು, ಆವಾಗ ಚೆನ್ನಾಗಿ ಆಗುತ್ತೆ ಮಿಕ್ಸ್ ಮಾಡೋದಕ್ಕೆ. ನಾನು ತಟ್ಟೆಲ್ಲೇ ಹಾಕ್ಕೊಂಡೆ. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ, ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡ್ತಾಯಿರಿ. ಬನ್ನಿ, ಇವತ್ತಿನ ವ್ಲಾಗಲ್ಲಿ ಏನಿದೆ ಅಂತ ಹೇಳಿ ನೋಡೋಣ. ದೋಸೆ ಹಿಟ್ಟು ಎಲ್ಲರ ಮನೆಯಲ್ಲೂ ರೆಡಿ ಇರುತ್ತೆ. ದಿಢೀರ್ ಅಂತ ಹೇಳಿ ಪೌಷ್ಟಿಕಾಂಶಯುತವಾಗಿ ದೋಸೆಯನ್ನು ಮಕ್ಕಳಿಗೆ ಹೇಗೆ ಮಾಡಿಕೊಡೋದು ಅಂತ ಹೇಳಿ ನೋಡೋಣ. ಅಂದರೆ ಆನಿಯನ್ ಮತ್ತು ಕ್ಯಾರೆಟು, ಈರುಳ್ಳಿ ಮತ್ತು ಕ್ಯಾರೆಟು ಹಾಕಿ ದೋಸೆನ ಯಾವ ರೀತಿ ಮಾಡಿಕೊಡ್ಬೇಕು ಅಂತ. ಅದಕ್ಕೇನು ಎಕ್ಸ್ಟ್ರಾ ಏನು ಹಾಕುವಂಥದ್ದು ಬೇಡ. ದೋಸೆ ಹಿಟ್ಟು ಮನೇಲಿ ಇರುತ್ತೆ, ಅಥವಾ ದೋಸೆ ಹಿಟ್ಟು ರೆಡಿ ಮಾಡಿಕೊಂಡಾಗ ಕ್ಯಾರೆಟನ್ನು ತುರ್ಕೊಂಡು ಈರುಳ್ಳಿ ಎಲ್ಲ ಹಚ್ಕೊಂಡು ಹಸಿಮೆಣಸಿನ್ಕಾಯಿ ಎಲ್ಲನೂ ಹಾಕಿ ಇದಕ್ಕೆ ಚಟ್ನಿ ಮಾಡ್ಕೊಳ್ಬೋದು ಈ ದೋಸೆಗೆ. ಬೇಡ ಅಂತ ಅಂದರೆ ಟೊಮೆಟೊ ಗೊಜ್ಜು ಇದೆಲ್ಲ ಉಪಯೋಗಿಸ್ಕೊಳ್ಬೋದು. ಇದಕ್ಕೇನು ಎಕ್ಸ್ಟ್ರಾ ಏನು ಮಾಡಬೇಕು ಅಂತ ಏನಿಲ್ಲ. ಇದ್ರ ಮೇಲೆ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ತಿಂತಾ ಇದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಬನ್ನಿ, ನಾನು ಯಾವ ರೀತಿ ಮಾಡಿಕೊಡ್ತೀನಿ ನಮ್ಮ ಮನೆಯಲ್ಲಿ ಎಲ್ರಿಗೂ ಕ್ಯಾರೆಟ್ ಆನಿಯನ್ ದೋಸೆ ಅಂತ ಹೇಳಿ ನಾನು ತೋರಿಸ್ತೀನಿ ಬನ್ನಿ. ತುಂಬ ಹೆಲ್ದಿಯಾದಂತಹ ಒಂದು ಫುಡ್ ಅಂತಲೇ ಹೇಳ್ಬೋದು. ಆರೋಗ್ಯಕರವಾದಂತಹ ಈ ದೋಸೆನ ಮಾಡಿ ಹೇಗೆ ಕೊಡೋದು ಮಕ್ಕಳಿಗೆ ಅಂತೇಳಿ ನಾನು ತೋರಿಸ್ತೀನಿ. ನೋಡಿ, ಒಂದು ಕಪ್ ಆಗೋಷ್ಟು ಕ್ಯಾರೆಟನ್ನು ತುರಿದು ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿನ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಜಾಸ್ತಿ ಹಾಕಬೇಡಿ ಹಸಿಮೆಣಸಿನ್ಕಾಯಿ, ಏಕೆಂದರೆ ಮಕ್ಕಳಿಗೆ ಬಾಯಿಗೆ ಸಿಗತ್ತೆ ಅಂತ ಹೇಳಿ ನಾನು ಕಡಿಮೆ ಹಾಕಿರ್ತೀನಿ. ತುಂಬ ಪುಟ್ಟ ಮಗುಗೆ ನೀವು ಕೊಡ್ತಾಯಿದ್ರೆ ಮೆಣಸಿನ್ಕಾಯಿನ ತೆಗೆದ್ಬಿಟ್ಟು ಕೊಡಿ. ದೊಡ್ಡ ಮಕ್ಕಳಾದರೆ ತೆಗೆದು ತಿಂತಾರೆ. ಇದು ನೋಡಿ, ಈರುಳ್ಳಿಯನ್ನು ಹೆಚ್ಚಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ಒಟ್ಟಿಗೆ ಹಾಕಿಬಿಟ್ಟು ಕಲಿಸ್ಕೊಳ್ಳೋಣ. ನೋಡಿ, ಎರಡು ಒಟ್ಟಿಗೆ ಈ ರೀತಿ ಕಲಿಸ್ಕೊಳ್ಳೋಣ. ಈಗ ಎಲ್ಲ ಮಿಕ್ಸ್ ಮಾಡ್ಕೊಂಬಿಡ್ಬೇಕು, ಚೆನ್ನಾಗಿ ಮಿಕ್ಸ್ ಆಗಬೇಕಿದೆಲ್ಲ. ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇರುತ್ತೆ ದೋಸೆ ಅಂದರೆ ಅಷ್ಟು ಕಲರಾಗಿ ಕಾಣ್ತಾ ಇರುತ್ತೆ. ಇದನ್ನು ದೋಸೆಗೆ ನಾನು ಮಿಕ್ಸ್ ಮಾಡಲ್ಲ, ನಾನು ಬೇರೆ ರೀತಿಯೇ ಮಾಡ್ತೀನಿ. ಮಿಕ್ಸ್ ಮಾಡಿದ್ರೆ ಏನಾಗುತ್ತೆ ಅಂದರೆ ದೋಸೆ ಹಾಕೋದಕ್ಕೆ ಆಗಲ್ಲ, ಸೌಟಲ್ಲಿ ಹಾಕೋದಕ್ಕೆ ಆಗಲ್ಲ, ಮಧ್ಯ ಮಧ್ಯ ಅಡಚಣೆ ಆಗ್ತಾ ಇರುತ್ತೆ, ದೋಸೆನ ದೊಡ್ಡದಾಗಿ ಮಾಡೋಕ್ಕಾಗಲ್ಲ. ನೋಡಿ, ಈ ಥರ ಕಲಿಸ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾನು ನೋಡಿ ಜೀರಿಗೆನ ಹಾಕ್ಕೊಳ್ತೀನಿ. ಜೀರಿಗೆನ ಏನು ಮಾಡ್ತೀನಿ ಅಂದರೆ ನಾನು ಈ ಥರ ಮಾಡಿ ಹಾಕ್ಕೊಳ್ತೀನಿ. ಆವಾಗ ಇದ್ರದ್ದು ಘಮ ಜಾಸ್ತಿ ಬಿಟ್ಕೊಳ್ಳುತ್ತೆ ಅಂತ ಹೇಳಿ ಅಷ್ಟೇ.
ದೋಸೆಗೆ ಉಪ್ಪು ಹಾಕಿರೋದ್ರಿಂದ ಉಪ್ಪನ್ನು ಒಂದು ಚುಟುಕಿಯಷ್ಟು ಉಪ್ಪನ್ನು ಹಾಕ್ಕೊಳ್ತೀನಿ ನೋಡಿ. ಇಷ್ಟು ಉಪ್ಪನ್ನು ಹಾಕ್ಕೊಳ್ತೀನಿ, ಜಾಸ್ತಿ ಹಾಕೋದೇನು ಬೇಡ. ಇವಾಗ ಮತ್ತೆ ಒಂದು ಮಿಕ್ಸ್ ಕೊಡೋಣ. ಒಂದು ಬಟ್ಲಲ್ಲಿ ಹಾಕ್ಕೊಂಡ್ಬಿಡ್ಬೇಕು, ಆವಾಗ ಚೆನ್ನಾಗಿ ಆಗುತ್ತೆ ಮಿಕ್ಸ್ ಮಾಡೋದಕ್ಕೆ. ನಾನು ತಟ್ಟಲ್ಲೇ ಹಾಕ್ಕೊಂಡೆ. ಗಮ್ ಅಂತ ಇದೆ. ಇವಾಗ ದೋಸೆ ಮೇಲೆ ಇದನ್ನು ಹಾಕ್ಕೊಂಡ್ರೆ ತುಂಬ ಟೇಸ್ಟಾಗಿರುತ್ತೆ. ತರಕಾರಿ ತಿನ್ನಲ್ಲ ಅಂದಿದ್ದ ಮಕ್ಕಳಿಗೆ ಈ ಥರ ಮಾಡ್ಕೊಳ್ಬೋದು. ಪ್ರತಿನಿತ್ಯ ಒಂದೊಂದು ಕ್ಯಾರೆಟನ್ನು ತಿನ್ನಿಸ್ಬೇಕಂದಾಗ ಕೂಡ ಈ ಥರ ಮಾಡಿ ಕೊಡ್ಬೋದು. ಬನ್ನಿ ಯಾವ ಥರ ಮಾಡೋದು ಅಂತೇಳಿ ತೋರಿಸ್ತೀನಿ ಈಗ. ಇವಾಗ ನೋಡಿ, ಒಂದು ಹೆಂಚನ್ನು ಇಟ್ಕೊಂಡಿದ್ದೀನಿ. ಸ್ವಲ್ಪ ನೀರು ಹಾಕಿದ್ದೆ, ಇದನ್ನು ಒರೆಸ್ಕೊಳ್ಳೋಣ ಒಂದ್ಸಲ. ನೋಡಿ ಇವಾಗ ನಾನು ಯಾವ ರೀತಿ ದೋಸೆನ ಮಾಡ್ಕೊಳ್ತೀನಿ ಅಂತ. ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ಇದು ಮಿಕ್ಸ್ ಇತ್ತಲ್ಲ ನೋಡಿ, ಈ ಥರ. ಎಷ್ಟು ಅಗಲ ಬೇಕಾದರೂ ಮಾಡ್ಕೊಳ್ಬೋದು. ಇವಾಗ ಅದ್ರ ಮೇಲೆ ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ ಇದ್ರ ಮೇಲೆ. ತುಂಬಾ ಟೇಸ್ಟಾಗಿರುತ್ತೆ. ಒಂದ್ಸಲ ತಿರುಗಿಸ್ಬಿಟ್ಟು ಬೇಯಿಸ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಒಂದು ನಿಮಿಷ ಬಿಡ್ತೀನಿ.
ನೋಡಿ, ಇವಾಗ ದೋಸೆ ರೆಡಿ ಆಗಿದೆ ಅಲ್ವಾ? ಇದಕ್ಕೆ ಚಟ್ನಿ ಎಲ್ಲ ಮಾಡಿಲ್ಲ ನಾನು. ಟೊಮೆಟೊದು ಸಾಂಬಾರಿದೆ, ಅಂದರೆ ಗೊಜ್ಜು ಇದು. ಟೊಮೆಟೊ, ತೆಂಗಿನಕಾಯಿ ಮತ್ತು ಈರುಳ್ಳಿ ಎಲ್ಲ ಹಾಕಿ ಮಾಡಿರೋಂಥ ಗೊಜ್ಜು ತುಂಬಾ ಚೆನ್ನಾಗಿದೆ. ಚಪಾತಿಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಅದನ್ನೇ ಕೂಡ ಈ ಒಂದು ದೋಸೆಗೆ ನೆಂಚ್ಕೊಳ್ಬೋದು. ಅದಕ್ಕೆ ನಾನೇನು ಮಾಡಿದೆ, ಚಟ್ನಿ ಮಾಡೋಕ್ಕೆ ಹೋಗಲಿಲ್ಲ, ಇದೇ ಇದೆಯಲ್ಲ ಅಂತ ಹೇಳಿ. ಇದ್ರ ಮೇಲ್ಗಡೆಗೆ ಒಂದು ಸ್ವಲ್ಪ ತುಪ್ಪ ಬೇಕಾದರೂ ಹಾಕ್ಕೊಡಿ ಮಕ್ಕಳಿಗೆ, ಒಳ್ಳೆಯದು. ತುಪ್ಪ ಇಲ್ಲದೆ ಕೊಡಲೇಬೇಡಿ. ನಾನಂತೂ ತುಪ್ಪ ಹಾಕ್ಬಿಟ್ಟೆ ಕೊಡೋದು, ಹಾಗೆ ಕೊಡಲ್ಲ. ನೋಡಿ ಹೇಗಿದೆ ಅಂತ ಹೇಳಿ ತೋರಿಸ್ತೀನಿ ಇನ್ನೊಂದ್ಸಲ.
ಈರುಳ್ಳಿ ಮತ್ತು ಕ್ಯಾರೆಟು ಹಾಕಿ ಮಾಡಿರುವಂತಹ ಈ ಆನಿಯನ್ದು ಮತ್ತು ಕ್ಯಾರೆಟ್ ದೋಸೆ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಅದಕ್ಕೆ ನಾನು ಚಟ್ನಿ ಮಾಡಿಲ್ಲ. ಇದ್ರ ಮೇಲೆ ಸ್ವಲ್ಪ ತುಪ್ಪ ಹಾಕಿಬಿಟ್ಟು ಮಕ್ಕಳಿಗೆ ಕೊಡಿ, ತುಂಬಾ ಚೆನ್ನಾಗಿರುತ್ತೆ. ಅದು ಟೊಮೆಟೊ ಗೊಜ್ಜು ನಾನು ರೊಟ್ಟಿಗೆ ಅಂತ ಹೇಳಿ ಮಾಡಿದ್ದೆ, ಚಪಾತಿ ಮಾಡೋಣ ಅಂತ ಹೇಳಿ ಮಾಡಿಟ್ಕೊಂಡಿದ್ದೀನಿ.
ನೋಡಿ
ಆಮೇಲೆ ಚಪಾತಿ ಮಾಡ್ತೀನಿ ನಿಧಾನಕ್ಕೆ. ನೋಡಿ, ತುಂಬಾ ಟೇಸ್ಟಾಗುತ್ತೆ, ಚೆನ್ನಾಗೂ ಇರುತ್ತೆ ನೋಡೋದಕ್ಕೆ.
ನೋಡಿದ್ರಲ್ಲ, ಇವತ್ತು ನಾನು ಮಾಡಿದಂತಹ Onion Carrot dosa ಎಷ್ಟು ಚೆನ್ನಾಗಿತ್ತು ಅಂತ ಹೇಳಿ. ಈ ಥರ ಮಾಡಿಕೊಡಿ. ಹಸಿಟ್ಟಿಗೆ ಹಾಕಿ ಕಲಿಸ್ಬಿಟ್ಟು ಮಾಡಿದ್ರೆ ಅದೊಂಥರ ಟೇಸ್ಟ್ ಇರುತ್ತೆ. ಅದೇನಂದರೆ ದೋಸೆನ ನೀಟಾಗಿ ಹಾಕಕ್ಕೆ ಬರಲ್ಲ. ಈ ಥರ ಎಲ್ಲ ಕೆಲವೊಂದು ಕಡೆ ಹೋಟೆಲ್ಗಳಲ್ಲೆಲ್ಲ ಕೊಡ್ತಾರೆ ಈ ರೀತಿ ಆನಿಯನ್ ದೋಸೆ ಅಂದ್ಬಿಟ್ಟು. ಅವ್ರು ಬರೀ ಆನಿಯನ್ ಹಾಕಿರ್ತಾರೆ ಅಷ್ಟೇ, ಕ್ಯಾರೆಟ್ ಎಲ್ಲ ಹಾಕಿರಲ್ಲ. ಅದರಿಂದ ಮನೆಯಲ್ಲಿ ಫ್ರೆಶ್ಶಾಗಿ, ರುಚಿಯಾಗಿ, ಶುಚಿಯಾಗಿ ಮಕ್ಕಳಿಗೆ ಪ್ರತಿದಿನ ಅಥವಾ ವಾರಕ್ಕೆ 3 ಸಲ 4 ಸಲ ಕ್ಯಾರೆಟ್ ದೋಸೆನ ಮಾಡ್ಕೊಳ್ತಾ ಇದ್ದರೆ ತುಂಬಾ ಒಳ್ಳೆಯದು. ಕ್ಯಾರೆಟ್ ಕೂಡ ತುಂಬ ಒಳ್ಳೆಯದು ಕಣ್ಣಿಗೆ ಮತ್ತು ಚರ್ಮಕ್ಕೆ. ಕ್ಯಾರೆಟು ತುಂಬಾ ಬೇಕು. ಆ್ಯಂಟಿ ಆಕ್ಸಿಡೆಂಟ್ಸ್ಗಳೆಲ್ಲ ತುಂಬ ಇರೋದ್ರಿಂದ ಪ್ರತಿದಿನ ಕ್ಯಾರೆಟ್ ತಿನ್ನಿಸೋದ್ರಿಂದ ಮಕ್ಕಳಿಗೆ ತುಂಬಾ ಒಳ್ಳೆಯದಾಗುತ್ತೆ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಇದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಇದೆ ಏನು ಮಾಡಬೇಕು? ಲೈಕ್ ಮಾಡಬೇಕು, ಶೇರ್ ಮಾಡಬೇಕು. ಇಷ್ಟೊತ್ತವರೆಗೂ ಈ ವಿಡಿಯೋನ ನೋಡೋದಕ್ಕೆ ತಮ್ಮೆಲ್ಲರಿಗೂ ಕೂಡ ನನ್ನ ತುಂಬು ಹೃದಯದ ಧನ್ಯವಾದಗಳು.